ಹಾಯ್ ಹೆಲೋ ನಮಸ್ತೆ ಎಂಚೊಲ್ಲರು ಪೂರಕಲ್ಲ. ಎಸ್ ಯಾನಿನಿ ವಿಟ್ಲ ಅಳಿಕೆಗೆ ಪೋಂದುಲ್ಲ. ಎನ್ನ ಮಾಮುನ ಇಲ್ಲು ಅಳಿಕೆಡ್. ಇನಿ ಕೇಪು ಜಾತ್ರೆ, ಕೇಪು ಜಾತ್ರೆ ಆದ ಬುಕ್ಕ ಅಲ್ಪ ಕೋರ್ದ ಕಟ್ಟ ಇಪ್ಪುಂಡು. ಕೋರ್ದ ಕಟ್ಟಗ್ ಎನ್ನ ಮಾಮುನ ಇಲ್ಲಲ್ದಲ ಕೋರಿ ಕೊನೊಪೆರ್. ಎಸ್ ಇನಿ ರಾತ್ರೆ ಕಟ್ಟದ ಕೋರಿದ ವನಸ್ಸು ಉಂಡು. ಅಂಚ ಎಂಕ್ಲು ಫ್ಯಾಮಿಲಿ ಸಮೇತವಾದ ಪೋವೊಂದುಲ್ಲ. ಎಸ್ ನಿಕಲ್ಲ ಬಲಿ. ಎಸ್ ನಮಸ್ಕಾರ. ಇನಿ ಎಂಕ್ಲು ಸಣ್ಣ ಗುತ್ತುಗು ಬೈದ, ಎನ್ನ ಮಿಸಸ್ನ ಆ ಇಲ್ಲು ಅಡೆ ಬೈದ. ನೆಕ್ಸ್ಟ್ ಇತ್ತೆ ಸಾನಡ್ ಕೈ ಮುಗ್ಗಿರೆ ಪೋವೊಂದುಲ್ಲ. ಎಸ್ ಪೋಕ ಇತ್ತೆ ಎಂಕ್ಲನೊಟ್ಟಿಗೆ ಉಲ್ಲೇರ್ತುಲೆ ಎಂಕಲ್ನ ಧನ್ವಿ, ಎಂಕಲ್ನ ಮಸ್ತ್ ಮೋಕೆದ ಒಂಜಿ ಬಾಲೆ ಮಲೆ. ಬೊಕ್ಕ ಮೂಲ ಮೆಗ್ದಿಲ್ಲಲ್ ಆಲ ಬರೋಡಾತೆ ತಿಗುವಲಿತ್ತೆ ತೊಕ ಪೋಯಿ. ಬೊಕ್ಕ ಧನ್ವಿಡ ಅಂಸುವಿಡ ಪೂರ ಇನಿ ಪಾತೆರ ಉಂಡು, ಎಂಚಿನ ಪೂರ ಮನ್ಪೆರ್ ತೊಕ. ಎಸ್ ಎನ್ನ ಅಮ್ಮ ಉಲ್ಲೇರ್ತುಲೆ. ಹಾಯ್ ಬಲ್ಲಿ. ತೋಟದಡೆ ಪೂರ ಬೈದ. ದಾದ ಪನ್ಪರ್ ಸೋದಿ, ದಾದ ಖುಷಿ ಆವೊಂದುಂಡ?
ಇಂಕ ಖುಷಿ ಆವೊಂದುಂಡು ಎನ್ನ ಅಪ್ಪೆಲ್ಲಡೆ ಬತ್ತದು.
ಹಾ.
ಓಕೆ ಇನಿ ಎಂಕ್ಲೆಗ್ ಮಾತ ಗಮ್ಮತ್.
ದಾದ ಗಮ್ಮತ್?
ಕೇಪುದ ಕೋರ್ದಗಟ್ಟ ಎಂಕಲ್ದ.
ಓ
ಸೊ ಮಸ್ತ್ ಬಿನ್ನೆರ್ ಮಾತ ಇಪ್ಪೆರ್ ಇತ್ತೆ ಕೋರ್ದಗಟ್ಟೆಗ್ ಪೋತೆರ್. ಸೊ ಅಕಲ್ ಬಾರೋಡ ಆತ್ರೆ ಎಕ್ಸೈಟೆಡ್ ಏತ್ ಕೋರಿ ತಿಕ್ಕೊಂಡು. ಸೊ ತೂಕ ಎನ್ನ ಮೆಗ್ದಿಲೊಲ್ಲಲ್ ಗುಂಡು ಮರಿ.
ಎಸ್. ಪಿಟ್ಟು ದಾದ ಸ್ಪೆಷಲ್ ಇನಿ?
ಕೋರ್ದ ಕಟ್ಟತೆ ಕೇಪುದ.
ಅವಾಗ ಅಂಚ ಬುಕ್ಕ ಬೇತೆ
ನಿಕುಲು ಬೈದರತೆ.
ಆ
ಅವು ಸ್ಪೆಷಲ್ ಅಲ್ಲಿಗ ಅಕ್ಕ ಬಾವೆ ಬೊಕ ಮಾಮಿ ಮತ್ತೆ ಬತ್ತದ್ನಲ್ಲಿಗ ಸ್ಪೆಷಲ್ ಅತ.
ಎಸ್ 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 ಅಂದ್ ಮಸ್ತ್ ಖುಷಿ ಆಪುಂಡು ಸೋತಿನಕಲ್ನ ಇಲ್ಲ ಪೂರ ಬನ್ನಗ. ಈ ಲಾಗ್ಲೈನ್ ಫಸ್ಟ್ ಟೈಮ್ ಮೊಕಲ್ನ ಇಲ್ಲಲ್ ಮನ್ಪುನು. ತೂಕ ಇಂಚಿನ ಪೂರ ಪಾತೆರ ಉಂಡು ಅಂದ್ ನನ ಒರ್ತಿ ಬರಲಲ್ಲಿ ಎಂಕಲ್ನ ಮೋಕೆದ ಎಲ್ಯ ಪಿಟ್ಟು ಬಾಲೆ ಆಡ ಪಾತೆರ್ಗೆ ಅಲ್ಲ ಒಂತೆ ಪೊರ್ತು ಎಂಕಲ್ಡ ಪಾತೆರುಜಲ್ ಒಂತೆ ಪೊರ್ತಾಯಿಕ ಪಾತೆರ ಬಾಲೆ. ಎಸ್ ಪೋಯಿ ಇಲ್ಲ ಪೋಯಿ ದಾದ ಪೂರ ಆಪುಂಡು ತೂಕ. ಸೋತ ಎಂಚ ಪುದರ್ ಈ ನಾಯಿದ?
ಜಾನಿ.
ಜಾನಿ.
ನನ್ನ ಲ್ಯಾಬ್ ಜಾನಿ ಮಸ್ತ್ ಖುಷಿ ಇಟ್ಟುಲೆ. ಐಕೊಂಜಿ ಏರ ನಾಯಿ ತೋಜಿದು ನಲ್ ಪಂಚ ಫುಲ್ ಎಕ್ಸೈಟೆಡ್ ಆದಿಲ್ಲ.
ನಾಯಿ ತೋಜಿ ನಾಯ್ದ ಎಕ್ಸೈಟ್ ಆದಿಪ್ಪುಂಡು.
ಆಯ್ಡನಿಗೆ ನೋಡತ್ರಿ. ತುಲೆ ಫಸ್ಟ್ the menu ಎಂಕಲ್ಲ ಮತ್ತೆ ಕೋರಿ ಸುಕ್ಕ ಬೊಕ ರೊಟ್ಟಿ, ಮೋಸ್ಟ್ ಫೇವರೇಟ್ ಡಿಶ್ ಎನ್ನ ಕೋರಿ ರೊಟ್ಟಿ.
ಟೈಸನ್ ಟೈಸನ್ ಅದ.
ಕೋರಿ ರೊಟ್ಟಿ ಇತ್ತೆ ಟೈಸನ್ ನನ್ನ ನೆಕ್ಸ್ಟ್ ಕಟ್ಟದ ಕೋರಿ ರೊಟ್ಟಿ.
ಪನ್ನಗನೆ ಬಾಯಿ ನೀರು ಬರೋದುಂಡು. ಫಸ್ಟ್ ಆ ಒಂಜಿ ಗಡ್ಡೆ ನೀರು ನಿಂಗ್ಲೆ.
ಧನ್ವಿ ಬೊಕ್ಕ ಅಕ್ಕನೊಟ್ಟಿಗೆ ತಿನ್ನೊಂದುಲ್ಲ ಅದ ಕೋರಿ ರೊಟ್ಟಿ ಪೂರ. ಎಂಚಿನ ಎಂಚ ಖುಷಿ ಆಪುಂಡು ಅಕ್ಕ ಇತ್ತೆ ತಾಜ್ ತಿಂಗಳು ಏಳು ತಿಂಗಳು ಅಂಡೆ ಸಮಯ ಅಂಡ್
Seven months.
Seven month and ಅಕ್ಕಗ್ ಮ್ಯಾರೇಜ್ ಅದು. ದಾದ ಪನ್ಪ ಇತ್ತ ಅಕ್ಕ ಬತ್ತೀರು ಒಟ್ಟಿ ಕೂಡ ತಿನ್ನೊಂದುಲ್ಲಾರ ದಾದ ಫೀಲ್ ಆವೊಂದುಂಡು?
ಅಕ್ಕನೊಟ್ಟಿಗೆ ಕುಲ್ಲರೆ ಜಾಲಿ ಆಪುಂಡು.
ಮೂಕೆ ಏಪಲು ಇಪ್ಪೊಡಿ ಒಟ್ಟಿಗೆ ಅದ.
ಅಲ್ಲಿಗೆ ಇಪ್ಪೊಡೆ ಗುಂಡೆ ಬಾಬೆ.
ಈ ಏತ್ ಮಲ್ಲ ಎಂಕ್ಲೆಗ್ ಎಲ್ಯ ಬಾಲೆನಿ ಮನ್ನ ಬಾಲೆಂದಿ ಬಂದ ಅಕ್ಕ ಅಂತೂ ಗ್ಯಾರಂಟಿ ಬಾಲೆ ಬಾಲೆಂದಿ ಬಂದ್ಬನು.
ಹ್ಮ್
ಬೊಕ್ಕ ಎಂಕ್ಲ ಪಿರೊಂಚಿ ಅಕ್ಕ ಉಲ್ಲೆರ್ ತೂಲೆ ಎಂಕ್ಲ ಎಲ್ಯಾರ ಮೇರೆಗ್ ಚೂರು ನಾಚಿಕೆ ಬಟ್ ಎಡ್ಡೆ ಬಾಲೆ ಯಾರ ಏಪಲ ಶೋ
ಅರ್ನ ಹೇರ್ ಬ್ಯಾಂಡ್ ಮತ್ತೆ ಶೋಕ್ ಉಂಡಿಯಾ ಶೇ
ಅವು ಸಾತೆಕ ಕೊರ್ದು.
ಏರ್ದೆ ತೋರ್ತೀರಿ ಸಾಧ್ಯ ಕೊಡ್ತನಾ?
ಬಟರ್ಫ್ಲೈ ಹೇರ್ ಬ್ಯಾಂಡ್
ಹಾ.
ವಾವ್ ಶೋಕುಂಡು ಅಂಸು. ಬೊಕ ದಾದ ಪನ್ಪ ಅಕ್ಕನ ಬಗ್ಗೆ?
ಅಪ್ಪಾಗ ಡಿಗ್ರಿ ಡಿಪ್ಪುನದು ನೋತು.
ಅಕ್ಕನ ಮಿಸ್ ಮಂತು ಅಲ್ಲನಾ? ಏತ್ ಮಿಸ್ ಮಂತು?
ದಾದ ಮಿಸ್ ಮನ್ಪ ಹಂಸ್ವಿ? ಹೋಗೊಬ್ಬನ ನೀ ಜಾಸ್ತಿ ಮಿಸ್ ಮನ್ಪ?
ಆಜ ಬೊಕ್ಕ ಬೇತೆ
ಬೇತೆ ಬೇತೆ ದಾದ ಮಿಸ್ ಮನ್ಪ?
ಹಾ ಡ್ಯಾನ್ಸ್ ಡ್ಯಾನ್ಸ್ ಅಂತ ಇಂದನ.
ಹಾ.
ಎಲ್ಲ ಹಂಸ್ವಿಲ್ಲ
ಹ್ಮ್ ಬಕ್ಕ
ಹಂಸ ಬಾವಗೆ ಬೇರೆ ಸೌತೆಕ
ಡ್ಯಾನ್ಸ್ ಮಂತದೆ.
ಆ ಎಂಚ ಎಂಚ ಎಂಚ
ಮ್ಯಾರೇಜ್ ಹಾಲ್ ಬಾವಗೆ ಈರ್ಗೆ.
ಎನ್ನ ಡ್ಯಾನ್ಸಿಂಗ್ ಪಾರ್ಟ್ನರ್ ಅಲ್ಲಿ ಯಾಲ್ನ ಅಲ್ಲ ಡ್ಯಾನ್ಸ್ ಬಂತು
ಹಾ, ಡ್ಯಾನ್ಸಿಂಗ್ ಪಾರ್ಟ್ನರ್ ಆಲ್. ಈರ್ ಬಾವ ಆಲ್ ಬಾವ ಇಂದು ಸೌತೆಕ ಕೈ ಕೈ ಪತ್ತು.
ಹಾ ಹಾ ತೂಲೆ ಕೋರ್ದ ಕಟ್ಟೆಗ್ ಪೋಯಿನಂಚಿನ ಜವನೆರ್ ಮಾತ ಬರೊಂದುಲ್ಲೆರ್. ಕೋರ್ಲೆನ್ ಪೂರ ಕೊನೈದೆರ್ ಒಟ್ಟೆ ಕೋರಿ ಪೂರ ಉಂಡು. ನನ ಐನ್ ಸಜ್ಜಿ ಮನ್ಪುನ ಬೇಲೆ ಅವು ಮಲ್ಲ ಬೇಲೆ ಅಂದ್ ಪನೊಡಾತೆ. ಅಂಚಾಂಡ ತೂಲೆ ಫ್ಯಾಮಿಲಿದ ಮಾತೆರ್ಲ ಒಟ್ಟು ಸೇರ್ದ್ ಕೋರಿ ಕ್ಲೀನ್ ಮಂತೊಂದುಲ್ಲೆರ್. ಮಸ್ತ್ ಜನ ಒಟ್ಟು ಸೇರ್ದ್ ಒಂಜಿ ಬೇಲೆ ಮಂತುಂಡ ಅವು ಆಯಿನಾತ್ ಬೇಗಲ ಆಪುಂಡು ಐಟ್ ಒಂಜಿ ತಿಕ್ಕುನಂಚಿನ ಖುಷಿಯೇ ಬೇತೆ. ನಮ್ಮ ಫ್ಯಾಮಿಲಿದ ಕೈತಲ್ದ ಇಲ್ಲಲ್ದಕುಲು ಮಾತೆರ್ಲ ಒಟ್ಟು ಸೇರ್ದ್ ಮಂತೊಂದುಲ್ಲೆರ್. ಅತೆ ಅತ್ತಂದೆ ಪಿದಯ್ಡ್ ಬೇತೆ ಬೇಲೆ ಆಂಡ ಉಲಯಿಡ್ ಐನ್ ನೀರುಳ್ಳಿ ಪೂರ ಮೂರುನವು ಅತನ ಐಕ್ ರೆಡಿ ಮನ್ಪುನವು. ತೂಲೆ ಎನ್ನ ಮಾಮಿ ಪೂರ ರೆಡಿ ಮಂತೊಂದುಲ್ಲೆರ್. ಅಂಚನೆ ಮಾತ ಒಟ್ಟು ಸೇರ್ದ್ ಬೇಲೆ ಮಂತುಂಡ ಒವ್ವೆ ಒಂಜಿ ಬೇಲೆ ಆಯಿನಾತ್ ಬೇಗಡ್ ಆಪುಂಡು. ಕೋರಿ ಕರೆಂಚವುನಾವಡ್ ಅತನ ಕೋರಿ ಸಜ್ಜಿ ಮನ್ಪುನಾವಡ್ ಐನ್ ಕಟ್ ಮನ್ಪುನಾವಡ್ ಕ್ಲೀನಿಂಗ್ ಇಂದು ಪೂರ ಆಯಿನಾತ್ ಬೇಗ ಆವೊಡು. ಬೊಕೊಂಜಿ ಮಸ್ತ್ ಖುಷಿ ದಾದ ಪಂಡ ನ್ಯಾಚುರಲ್ ಆದ್ ಇಪ್ಪುಂಡು ಪ್ರತಿಯೊಂಜಿ ವಿಷಯಲ ಇರೆಟ್ ದೀದ್ ಐನ್ ಕಟ್ ಮನ್ಪುನಾವಡ್. ಅಂಚನೆ ಈ ಕಟ್ಟದ ಕೋರಿ ಪಂಡ ಆಲ್ಮೋಸ್ಟ್ ನಿಜವಾದ್ ಮಸ್ತ್ ಎಡ್ಡೆ ದಾಯೆ ಪಂಡ ನ್ಯಾಚುರಲ್ ಆದ್ ಉಪ್ಪುಂಡು. ದಾದನ ಇಂಜೆಕ್ಷನ್ ಕೊರ್ದ ಅತನ ದಾದನ ಫುಡ್ ಪೂರ ಪಾಡ್ದ್ ಪೇಟೆಡ್ ಬಲಪವುನ ಕೋರಿದ ಲೆಕ ಅತ್ತ್. ನಮ್ಮ ಇಲ್ಲದ ಬುಲೆಯಿನ ನಮ್ಮ ಊರುಡು ಬುಲೆಯಿನಂಚಿನ ಕೋರ್ಲು ಐನ್ ತಿಂದ್ಂಡಲ ಎಸ್ ತೂಲೆ ಕೋರಿದ ಕಟ್ಟೆಡ್ ಕೋರಿ ಕಾದ್ ಐನ್ ವನಸ್ ಪೂರ ಮಂತೊಂದುಲ್ಲೆರ್.
ನಮಕ್ ಮಸ್ತ್ ಖುಷಿ ಎಡ್ಡೆ. ದಾದಲ ಒಂಜಿ ಸೀಕ್ ಅತನ ದಾದನ ಒಂಜಿ ರೋಗ ಬರ್ರೆ ಚಾನ್ಸ್ ಇಜ್ಜಿ.
ನಮ್ಮ ಫ್ಯಾಮಿಲಿದ ಮಾತೆರ್ಲ ಒಟ್ಟು ಸೇರ್ದ್ ಮಂತೊಂದುಲ್ಲೆರ್.
ದಾಯೆ ಪಂಡ ಅವು ನ್ಯಾಚುರಲ್ ಆದ್ ಉಪ್ಪುಂಡು.
ಮಾಮು ಮಾಮು ಕೇಪುದ ಕಟ್ಟದ ವಿಶೇಷತೆ ದಾದ ಪನ್ಲೆ ಯಾವು?
ದಾದ ವಿಶೇಷ ಅದು?
ಕೇಪುದ ಕಟ್ಟದ ವಿಶೇಷತೆ ದಾದಂತ ಪನ್ನೆದಂಡ ಇಟಲ್ಪ ದಾಲ ಜೂಜಿಜ್ಜಿ, ಜೂಜು ರಹಿತವಾಯಿನಂಚಿನ ಕಟ್ಟ.
ಹಾ ಹಾ
ಮಾತೆರ್ಲ ಐಕ್ ಪೋಪೇರು.
ಹಾ
ಪ್ರತಿ ಊರ್ದಕ್ಕಲ್ಲ ಪ್ರತಿಯೊಂಜಿ ಇಲ್ಲದಕ್ಕಲ್ಲ ವರ್ಷಡೊಂಜಿ ದಿನ ಅಲ್ಪ ಪೋದು ಕೋರಿ ಕಟ್ಟದು, ಕೋರಿ ಕಟ್ಟು ಬೇರೆ.
ಹ್ಮ್
ಕೋರಿ ದಟ್ಟ ಪೋಪುನಕಲ್ಲ ಪೋಂದೆತ್ತನಕಲ್ಲ ಕೇಪುಡು ನನ್ನದೊಂಜಿ ಕಟ್ಟು ಬೇರೆ.
ಅಂದ್ ಹಾ
ಬೊಕ್ಕ ಅಲ್ಪ ವಿಶೇಷತೆ ಎಂಚಿನಂಡ ಹೊಟ್ಟೆ ಪಾಲು ಕಟ್ಟುನಂಚಿನವು.
ಆ ಹೊಟ್ಟೆ ಬಾಲೆ ಪಂಡ
ಆ ಹೊಟ್ಟೆ ಪಾಲೊಂದು ಪನ್ನೆದಂಡ ಕೋರಿ ಕಾದ ನಾಯಿಗ್ಲ ಹೊಟ್ಟೆ ಉಂಡು, ಪೋಯಿ ನಾಯಿಗ್ಲ ಹೊಟ್ಟೆ ಉಂಡು.
ಹ್ಮ್
ಉದಾಹರಣೆಗೆ ರಡ್ಡ್ ಕೋರಿ ಜೊತೆ ಅದು ಕಟ್ಟುಂಡ ಆಯನ ಒಂಜಿ ಅವ್ರು ರಡ್ಡ್ ಕೋರ್ಲ ಪೋಂಡ ಈ ರಡ್ಡ್ ಪೋಯಿನೆಟ್ಟು ಒಂಜಿ ಹೊಟ್ಟೆ ಆಯಿಗೆ ಜೀವನಿಯರ ಐಕ್ ಹೊಟ್ಟೆ ಪಾಲೊಂದು ಅನ್ಪುನ.
ಹಾ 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 ಅಂಚ
ಅಂಚ ದಿಪ್ಪುನಾಗ ಒಂಜಿ ಸೌಹಾರ್ದತವಾದ ಆಪುನಂಚಿನ ರಡ್ಡ್ ರಡ್ಡ್ ಜೂಜಿಜ್ಜಿ, ರಡ್ಡ್ ಇಲ್ಲಡೆ ಎಲ್ಲ ಕಜಿಪುಗಾಪುಂಡು, ಕಜಿಪು ಕೊಡೋದು ಕಟ್ಟುನಂಚಿನ ಒಂಜಿ ಇಂದು.
ಅಂದ್ ಅಂದ್ ಆ ಜೂಜು ದಾಲ ಇಜ್ಜಿ. ಹಾ ಹಾ ಎಸ್ ಓಕೆ
ಬೊಕ್ಕ ರಡ್ಡನೇದವು ಎಂಚಂದ್ ಪಂಡ ಅಲ್ಪ ಬುಡುಪುನಕ್ಲೆಗ್ ಆವಡ್ ಬಾಲ ಕಟ್ಟುನೆಗ್ ಅಕ್ಲೆಗ್ ಆವಡ್ ದಾಲ ಪೇಮೆಂಟ್ಲ ಕೊರಿಯರ್ ಇಜ್ಜಿ, ಕಾಸು ಕೊರಿಯರ್ ಇಜ್ಜಿ, ಉಚಿತವಾದ ಪೂರ.
ಹಾ ಹಾ
ಈವನ್ ಅಲ್ಪ ಸಾಧಾರಣ ಒಂಜಿ ದಿನೊಟ್ಟು ಅಲ್ಪ ಈ ಕೇಪುದ ಕಟ್ಟಡದ ಇನಿಯೇ ಒಂಜಿ ಸುರುತ ಕಟ್ಟ ಇನಿ ಸಾಧಾರಣ ಇನಿ ಒಂಜಿ ಪತ್ತು ಇರುವ ಸಾವಿರದ ಕೋಟ್ಲು ಜಾಸ್ತಿ ಅಲ್ಪ ಸೈತ ದಿಪ್ಪ.
ಹಾ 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 ವೈಕಲ ಕಾಸು ಕಟ್ಟೆರೆಜ್ಜಿ, ಕಾಸು ದೆತೊಂಡ್ರೆ ಓಲಜ್ಜಿ.
ಅವು ವಿಶೇಷ. ದಾಲ್ ಆಲಜಿ ಫುಲ್ ಉಚಿತ.
ಹಾ ಹಾ
ಬುಡುಪುಣೆಲ್ಲ ಧರ್ಮ ಕಟ್ಟೋಡು, ಬಾಲ ಕಟ್ಟನೆಲ್ಲ ಧರ್ಮ ಕಟ್ಟೋಡು, ಪೂರ ಕಟ್ಟುನಲ್ಲ ದಾಲ ಜೂಜು ಕಟ್ಟಿಯರೆ ಇಜ್ಜಿ.
ಹ್ಮ್ ಓಕೆ
ಅಂಚ ಬೊಕ್ಕ ಮೂಜಿ ದಿನ ಐದು ದಿನ ಇಂಚ ಕೊಟ್ಟ ಹಾಪುಂಡು, ಕಟ್ಟ ಹಾಪುಂಡು ಅಲ್ಪ ಪೂರೆಲ್ಲ ಕೊಣತ ಕಟ್ಟ ಒಲ್ಪ ಒಲ್ಪ ದಕ್ಕಲ ಬರ್ತದೆ ಪೂರ ಮುಲ್ಪ
ಹಾ ಎಸ್ ಎಸ್
ಕೋರಿ ಕಟ್ಟು ಬೇರೆ
ಎಸ್ ಕೋರ್ದ ಕಟ್ಟಗ ಪೋಂದಿತ್ತನ ಎಲ್ಲ ಪೋಂದಿಜ್ಜೆಲ್ಲ ಮಾತೆಲ್ಲ ಪೋಪೇರು.
ಮಾತೆಲ್ಲ ಹೋಗ್ತಾರೆ ಅಡಿಗೆ.
ಎಸ್ ಓಕೆ
ಬೊಕ್ಕ ಅಲ್ಪ ಸಂತೆ ಅಲ್ಲ ದಾಲೇಜಿ ಬಾಕಿ ಕೋಟಾಟ ಅವು ಇಂದು ನಮ್ದು ಪೂರ ಇಪ್ಪುಂಡು.
ಅಂದ್
ಮೂಲು ದಾಲೇಜಿ ಸಂತೆ ಅವು ಇಂದು ದಾಲ ಐಸ್ ಕ್ರೀಮ್ ಗಾಡಿಲ ದಾಲ ಇಪ್ಪುಜಿ
ನೀರು ಕೊಂಡುಂಡ ಕೋಡ್ಲ ನೀರು
ಏವನ ಜ್ಯೂಸು ದಾಲೆಜ್ಜಿ.
ದಾಲೇಜಿ ಅಲ್ಪ
ಓಕೆ
ಬೇರೆ ಮನ್ಪುಣ ಇವತ್ತೆ
ಅತ್ತ ಮಲ್ಪುನ ಧರ್ಮ ಕೊರಡೈ I ಕಾಸು ಕೊರಡು ನಮ್ಗೆ ದೆಪ್ಪದ ಮಲ್ಪುನಕ್ಕೆ ಇಜ್ಜಿ.
yes okay yes yes yes
ಕೇಪುದ ವಿಶೇಷತೆ ಅವು ಕಾಸು ಇಜ್ಜಂದಿನ ವ್ಯವಹಾರ ಅಲ್ಪ.
okay
ಅಂಚ.
yes ಅಲ್ಲೇ ಇಂದು ದಾದವು.
ಒಂದು ಕೋರಿದ ತರ್ರೆ ಕಟ್ಟದ ಕೋರಿದ ಕಟ್ಟದ ಕೋರಿ ಪಂಡ ಇನ್ನು ಕದ್ದಾರ್ನ ಒಂದೆಟ್ಟು ದಾಲ ಒಂಜಿ ಇಫೆಕ್ಟಿವ್ ಜಿ ಬಾಡಿಗೆ ನಮಕ್ ಕಟ್ಟದ ಕೋರಿ.
ಹಾ ಎಸ್ ಮಸ್ತ್ ನ್ಯಾಚುರಲ್.
ಬಾಕಿ ದೆಟ್ಟು ನಲ್ಪ ದಿನಟ್ ಐಕ್ ಇಂಜೆಕ್ಷನ್ ಬಾರ್ದು ತಿಂದದು ಆರೋಗ್ಯ ಹಾಳಾಪುಂಡು. ಈ ಕಟ್ಟದ ಕೋಡ ಇಜ್ಜಿ, ಬಾರ್ ಬಾರ್ದು ಸಾಂಕುನಕ್ಲು ಫುಡ್ ಬಾರ್ದು ಇಜ್ಜಿ. ಬೊಕ್ಕ ನಮ್ಮ ಕೇಪುದ ಕಟ್ಟ ಬಂಡಿರೆಗ್ ಡಿಸೆಂಬರ್ ಫಸ್ಟ್ ದುಕ್ಕನೆ ಏರ್ನ ಇಲ್ಲಲ್ಲ ಅವ್ಲು ಕೇಪು ಜಾತ್ರೆ ಪ್ರಾರಂಭ ದುಕ್ಕ ನಾನ್ ವೆಜ್ ತಿನ್ನರೆಜ್ಜಿ, ವೆಜ್ ಇಪ್ಪೇರು.
ಎಸ್
ಅಂಚೆ ಈ ಜಾತ್ರೆದ ಕಟ್ಟಾಗಂದೆ ಕಾತು ಕುಳ್ಳು ದಿಪ್ಪೇರು. ಬಾರಿ ಒಂಜಿ ಗೌಜಿದ ವಿಷಯ ಮನ್ಪುನವು. ಮಾತೆಲ್ಲ ಬರ್ಪೇರು. ಜೋಕುಲು ರಜೆ ಮಂತದ್ದು, ಕೆಲವು ಕಾಲೇಜಿ ಮತ್ತೆ ರಜೆ ಮಂತದ್ದು ಮಂಕ್ ಬಾರ್ದು ಕೋರ್ದಟ್ಟ ಬರ್ಪುನ ವಿಚಾರ.
ಹೌದು
ಕೆಲವು ಬ್ಯಾಂಗ್ಳೂರ್ ಇತ್ತನಾಕ್ಲು ಕಟ್ಟಾಗಂದೆ ಬರ್ಪೇರು. ಅಂಚೆ ಮಾತ.
ಎಸ್ ನಮ್ಮಲ್ಲ ಸಮಸ್ಯೆ ಬೈದಿರದೆ.
ವಿಚಾರ ಬೈದೇರ್ ರಡ್ಡ್ ಜನ ಬೊಕ್ಕ ಕೋರಿ ಬತ್ತೊಂದು ಬತ್ತದೇರ್ ಅಕ್ಲ ಅಂಚ.
ಹಾಂ, ಎಸ್, ಓಕೆ.
ಬೊಕ್ಕ ಇರೆಗ್ ಅವೇ ಜೂಜು ರಹಿತವಾಯಿನಂಚಿತ್ತಿನ ವಿಚಾರ, ಒವ್ವೇ ಒಂಜಿ ಜೂಜು ಇಜ್ಜಂದೆ ಆಪುಂಡು.
ಹ್ಞೂ,
ಬೊಕ್ಕ ದಾಲ ಗಲಾಟೆ ಅವಳು ಇಂಚಿನಲ ಬರ್ಪುಜಿ.
ಹಾಂ,
ಆ ಒಂಜಿ ಭಕ್ತಿ ಇಡ್ಲ ಆಪುಂಡು ಪಂಡ್ರ ತಪ್ಪವಂದು ಆ ರೀತಿಡ್ ಪೋಪುಂಡು ಅಲ್ಪ.
ಎಸ್, ಭಕ್ತಿ.
ನೇಮ ಗೇಪ ದಿನ ಆತನ ಆ ದುಮ್ನಾನಿ ಮುಟ್ಟದ ಕಟ್ಟ ನಡಪುಂಡು.
ಕೋರ್ದ ಕಟ್ಟ ಏತು ದಿನ ಇಪ್ಪುಂಡು?
ಕೋರ್ದ ಘಟ್ಟ ಸಾಧಾರಣ ಇರೆಗ್ ನಮ್ಮ ಕೇಪುದ ದೇವಸ್ಥಾನದ ಜಾತ್ರೆ ಅದು ಕೊಡಿ ಜಾಯಿನ್ ಎದ್ದಕ್ಕೆ ಪ್ರಾರಂಭ ಅಂಡ ಐದುಕ ಅಲ್ಪ ದೈವೊಳಗೆ ನೇಮೋತ್ಸವ ಉಂಡು.
ಹಾಂ, ಓಕೆ,
ಅವು ಮೂಜಿ ದಿನ ಆಂಡಲ ಅಂಡ್ ಐದು ದಿನ ಆಂಡಲ ನೇಮ ಎಲ್ಲೆ ಆಪುಂಡು ಇನಿ ಮುಟ್ಟ ನಮಕ್ ಕಟ್ಟ ನಡಪುಂಡು.
ಗ್ಯಾಸ್ ದಾಂಡ ಅಲ್ಪ ಗ್ಯಾಸ್ ದಾಲ್ ದಿಯರಿ ಜಾತ್ರೆ
ಎಸ್, ಓಕೆ.
ಅಂಚ ನಡಪುಂಡು. ಅಂಚ ಅವು ಬಾರಿ ಇಂದೆದಲ್ಲ ಕಟ್ಟ ಪೋಪುನೆಟ್ಟದಲ್ಲ ಇಂದು ಆಪುಜಿ ಪಂಡ ಒಂಜಿ ಜಾತ್ರೆದ ಲೆಕ್ಕನೆ ಆಪುಂಡು.
ಜಾತ್ರೆದ ಒಂಜಿ ಆಚರಣೆ ಮಾಡೋತೆ.
ಆ ರೀತಿದ ಆಪುಂಡು. ಬಾರಿ ಪ್ರಸಿದ್ಧಿ ಆದ್ ಪಡೆತುಂಡು. ದೂರ ದೂರದ್ದು ಬರ್ಪೇರು.
ಅಧಿಕ ಸಂಖ್ಯೆ, ಹೆಚ್ಚಿನ ಸಂಖ್ಯೆ ಬಾರಿ ಓಲ್ಲ ಕಟ್ಟಡ ಆತಿ ಕೋರ್ದ ಕಟ್ಟ.
ಅಧಿಕವಾಯಿನ ಸಂಖ್ಯೆಡ್ ಮಾತ ಬಾರಿ ಎಡ್ಡೆ ರೀತಿಡ್ ಆಪುಂಡು ಅವ್ಲು ಕಟ್ಟ. ಅಂಚ ಈ ಕ
ಓಕೆ ಓಕೆ. ಎಂಕಲ್ ಎಂಕಲ್ನ ಅಂಚಿಗಳ ಕೆಲವುದಕ್ಲು ಇಂಚಿ ಬರ್ಪೇರು. ಆಕಲ್ ಕೋರ್ದ ಕಟ್ಟ ಕಟ್ಟುನಕ್ಲ ಇಂಚಿ ಒಂಜಿ ಕೋರಿ ಕೊಣತ ಕಟ್ಟುನ ಒಂಜಿ ಸಂಪ್ರದಾಯ ಉಂಡು.
ಪ್ರತಿ ಇಲ್ಲಲ್ಲ ಇರೆಗ್ ಏರ್ಲ ಈ ಊರ್ದಾಕ್ಲಿ ಯಾನ್ ಎಲ್ಲೆ ಕೊಂಡದು ಬಾಕಿಡ್ ಜೂಜುಡು ಕಟ್ಟುವೆ ಪಂಡ ಅಂಚ ಆಪುಜಿ. ಆ ಕೋರಿ ಕಾದುನ್ಲ ಇಜ್ಜಿ. ಇರೆಗ್ ಏತನ ಕೋರಿ ಇತ್ತಿನ ನಾನು ಇಲ್ಲ ಮುಲ್ಪನೆ ಬತ್ತದ I ಕೊಣತ್ ಕಟ್ಟುವೆ ಇಜ್ಜಿಂಡ ಕಲಕ್ ಕೊಣತ್ ಕೊಣಪುನಂಚಿತ್ತಿನ ಕ್ರಮ ನಡತುಂಡು ಅಂಚ.
ಎಸ್ ಎಸ್. ಬೊಕ್ಕ ಈರ್ ಇತೆ ಈತ್ ವರ್ಷದೊಕ್ಕ ಪೂರ ಪೋವೊಂದುಲ್ಲರ್. ಆ ಒಂಜಿ ಅಡೆ ಒಂಜಿ ಪೋಪಾರ್ ಈರ್ ಬೇತೆ ಪೋಯಿಜಲ್ಲ. ಬಟ್ ಈ ಈರ್ ಇದಕ್ಕೆ ಏತ್ ವರ್ಷದೊಕ್ಕ ಈರ್ ಏತ್ ಎಲ್ಲಿ ಅಪ್ಪನಾಗಲ ಪೋತಾರ ಅಡೆಗಂದು?
ಯಾನ್ ಸುರುಕುಂಡತೆ ಎಂಕ್ಲ ಹಿರಿಯಾಕ್ಲು ಮುಲ್ಪ ಪೋಂದಿತ್ತೇರು.
ಹಾ,
ಅವಾಗ ಶಾಲೆಗೆ ಯಾನ್ ಬುಲ್ತದ ರಜೆ ಮಂತದ ಪೋಂದಿತ್ತೇನೆ ಯಾನ್ ಬರ್ಪಂಡದು.
ಎಸ್, ಓಕೆ. ಹಾ
ಐದು ಬೊಕ್ಕದಾಯ್ತು ಅಂಡ ಅವು ಜವಾಬ್ದಾರಿ ಎಂಕ್ಲ ತರಕ್ಕೆ ಬೂರ್ನು.
ಹಾ
ಐ ಇದು ಕಟ್ಟಕ್ಕೆ ಪೋಪುನ ವಿಚಾರ. ಆ ಏರು ಹಿರಿಯಾಕ್ಲಿತ್ತರ ರಿಟೈರ್ಮೆಂಟ್ ತೊಂಡೇರು ಎಂಕ್ಲ ಮಲ್ತೊಂದುಲ್ಲ.
ಹಾಯ್
ಆಂಡ ಅಂದು ಒಂಜಿ ಎಂಕ್ಲ ಕಾತೊಂದಿಪ್ಪ ಕೇಬುದ ಕಟ್ಟ ಬರೋಡು ಒಂಜಿ ಪೋಡು ಬಂದ ಒಂಜಿ ಗೌಜಿರಿಪ್ಪ.
ಹಾ, ಎಸ್
ಕೊಂತೆ ಕಟ್ಟ ಅಂದು ಆಯನ ಮಾತಾಡ ಒಂಚೂರು ಎಂಕ್ಲ ಐಟದಲ್ಲ ಒಂದು ಇಜ್ಜಿ ಮಂತ್ ಪೋಪುನಕ್ಲು ಆ ವಿಚಾರ ಇಜ್ಜಿ.
ಎಸ್ ಎಸ್, ಓಕೆ.
ಬೊಕ್ಕ ಎಂಕ್ಲ ಒಂಜಿ ಸಾಧಾರಣ ಫ್ಯಾಮಿಲಿ ಒಂಜಿ ಪತ್ತು ಎಂಬತ್ತು ಕೋರಿ ಮುಟ್ಟ ನಮ್ಮ ಫ್ಯಾಮಿಲಿ ಉಂಡು ಅಂಚ.
ಒಂಜೇ ದಿನ ಕಟ್ಟು, ಒಂಜೇ ದಿನ ಎಂಬತ್ತು
ಒಂಜಿ ದಿನಟ್ಟು ಎಂಬತ್ತು ಕೋರಿ ಮುಟ್ಟ.
ಆತು ಕೋರಿ ಉಂಡು ಮಾತ ಎಂಕ್ಲ ಒಂಜಿ ಐನಾಜಿ ಇಲ್ಲ
ಫ್ಯಾಮಿಲಿ.
ಹಾ,
ಅನಗ ಆತು ಕೋರಿ ಮುಟ್ಟ ಆಪುಂಡು. ಕೆಲವು ಇಲ್ಲಲ್ಲಿ ಈ ಸತಿ ಕಮ್ಮಿ ಉಂಟು, ಕೆಲವು ಜಾಸ್ತಿ ಆಪುಂಡು ಅಂಚ.
ಎಸ್,
ಅಂತಿಂತ ಎಂಕ್ಲ ಮಾತ ಒಟ್ಟು ಸೇರ್ದು ಬಾರಿ ಗೌಜಿ ಜಾತ್ರೆ ಲೆಕ್ಕನೆ ಮಲ್ಪ. ಬಿನ್ನೆರ್ಲ ಅಂದಕ್ಕೆ ಬರ್ಪ ಎಂಕ್ಲ ಬಾಕಿ ಜಾತ್ರೆಗೆ ಆತು ಬರ್ಪುಜೆರು.
ಅಂದ ಅಂದ್. ಹಾ,
ಈ ಕೇಪದ ಕಟ್ಟಾಗ ಬಂಡದು ಜನ ಬರ್ಪೇರು ಅಂಚ.
ಬಿನ್ನೆರ್ ಬರ್ಪೇರು. ಎಸ್, ತುಲೆ ಜವನೆರ್ ಪೂರ ಮಾತೆರ್ಲ ಸೇರೊಂದುಲ್ಲೆರ್.
ಯಾರು ಮಂಜಲ್ ಶರ್ಟ್ ದಾರು ಉಳ್ಳೇರು ಆರು ಬ್ಯಾಂಗ್ಳೂರ್ದು ಕಟ್ಟಾಗ
ಎಂಕಲ್ನ ಮಂಜಲ್ ಶರ್ಟ್ ದಾರ್ ಬ್ಯಾಂಗ್ಳೂರ್ದಾರ್.
ಹಾಯ್
ಬರ್ತೇರು ಕಟ್ಟಾಗ ಬರ್ತೇರು.
ಪಲ್ಲೆ ಹಾಯ್. ಈರ್ನ ಅನುಭವ ಎಂಚ ಉಂಟು?
ಕೇಪುದ ಕಟ್ಟ ಎನ್ನ ಅನುಭವ ಕೇಪುದ ಇನಿತ ಅನುಭವ ಮಸ್ತ್ ಖುಷಿ ಆತುಂಡು.
ಇನಿತ ಅನುಭವ ಎಂಚ ಉಂಟು?
ಬಾರಿ ಲಾಭ.
ಹಾ
ಇಲ್ಲದ ಮಾತ ಕೋರ್ಲುಲ ಕಾದುಂಡು, ಆ ಪೊಸ ಕೋರ್ಲುಲ ಕಾದುಂಡು, ಪರ ಕೋರ್ಲುಲ ಕಾದುಂಡು.
ಹಾ,
ಬೊಕ್ಕ ಒಂಜಿ ಖುಷಿತ ವಿಚಾರ, ಎಲ್ಲೆಲ್ಲ ಕಾದಾಡು, ಎಲ್ಲೆಲ್ಲ ಕಟ್ಟಗು
ಎಸ್,
ಓ ಇರು ಇದು ಕಟ್ಟನೆ
ಉಂಡು. ಆ ಇಂಚನೆ ಎಲ್ಲೆಲ್ಲ ಗಮ್ಮತ್ ಕೋರಿ ದಿಕ್ಕದ ಇಂಚನೆ ಮೂರಿಯರ್ಲ ಉಂಟು
ಇರ ಮಾರ್ರೆ.
ತುಲೆ ತುಲೆ ಬಿನ್ನೇರು ಬರೋದಿಲ್ಲೇರು ರಡ್ಡು ಮೂಜಿ ಗಾಡಿ ತುಲೆ ಇಂಚಿ ದೆಪ್ಪುಲೆ ಗಾಡಿ ಬಿನ್ನೇರು ಬರೋದಿಲ್ಲೇರು.
ಕೋರ್ಲೇನ್ ಪೂರ ಜ ಬಿನ್ನೇರು ಬರೊಂದುಲ್ಲೇರು, ಎಲ್ಲೆಲ್ಲ ಬರ್ಪೇರು. ಆ ಅಲ್ಲೇ ಬಿನ್ನೇರು ಬರೊಂದುಲ್ಲೇರು, ಅಕ್ಕೆಲ್ಲ ಬರ್ತೇರು.
ಎಸ್,
ಆ ಅಂಚ
ಸೀನಿಯರ್ ಬರೋದಿಲ್ಲ.
ಓಕೆ.
ಇಂದು ಕೇಪುದ ಕಟ್ಟ ಬಂಡಂದಾನೆ ಎಂಕ್ಲು ಇತ್ತೆ ಬ್ಯಾಂಗ್ಳೂರ್ ಆವಡ್ ಬೊಂಬೈ ಆವಡ್ ಒಲ್ಪ ಇತ್ತಲ್ನ ಬೇಲೆಡ್ ಇತ್ತಲ್ನ ಬರ್ಪ ಈ
ನನಗೆ ಎನ್ಪ ಜನ ಬರ್ಪುನಕುಲು
ಬರ್ಬರ್ರಿ.
ಫಂಕ್ಷನ್ ಒಂಜಿ ಅಟೆಂಡ್ ಆಪ ಎಂಕ್ಲೆಗ್ ಒಂಜಿ ಫ್ಯಾಮಿಲಿ ಮಾತೆರ್ಲ ಒಟ್ಟಾಪುನಂಚಿನ ಒಂಜಿ ಆ, ಸಂಭವ ಮುಲ್ ತಿಕ್ಕುಂಡು.
ಸಾಧಾರಣ ಬಗ್ಗೆ ಕಟ್ಟಾಗ ಬಗ್ಗೆ
ಓಕೆ.
ಅದ್ರ ಈ ಫಂಕ್ಷನ್ ಅಟೆಂಡ್ ಆದ್ ಒಂಜಿ ಎಂಜಾಯ್ ಮನ್ಪು ಮಾತೆರ್ಲ.
ಎಸ್, ಓಕೆ ಅಣ್ಣ, ಈರ್ನ ಅನುಭವ ಅದಾದ ಪಲ್ಲೆ.
ಎನ್ನದಾಲೆ ಜಾನ್ ಮೂಲೆ ಮೆಗ್ದಿನ ಮದಿಮೆ ಅಂತ ಕೊರಿಯಕ್ಕ
ಬಾ ನಾನೇ ಅಕ್ಕ.
ಹಾ
ಮುಲ್ತ ಕೇಪುದ ಎಂಕ್ ದುಂಬು ಪೂರ ಬರೊಂದಿಜ್ಜಾಂಡ್.
ಹಾ
ಇತ್ತೆ ಅಂಚ ಸಾಧಾರಣ ಮೂಜಿ ನಾಲ್ ವರ್ಷ ವರ್ಷಲ ಅಪ್ಪ ಎಂಕ್ ಪೂರ ಬರ್ಪ ಪೂರ ಇಲ್ಲ ಪೂರ ಒಂಜಿ ಆಜಿ ಕೋರಿ ಕಟ್ಟದಾಯ್ತು ಪೂರ ಐಕ್ ಸಮ ಸಮ ಆತುಂಡು ಪೂರ.
ಹಾ. Yes, okay.
ಅಂಚ ಇತ್ತೆ ಭಾವನಡೆ ಬತ್ತದು ಸಜ್ಜಿ ಮಂತೊಂದುಲ್ಲ ಕಾಜಿ ಕಟ್ಟದ ಕೋರಿ ಪೂರ.
Okay, yes yes thank you ಅಣ್ಣ. ಈರ್ ಓಕೆ ಅಣ್ಣ ಅಣ್ಣ ಅಣ್ಣ. ಯಾ ಕೋಡ್ದ ಕಾರ್ ತುಲೆ ಒಂದು
ಕೋರಿ ಮೂಜರೆ ಮಾತ್ರ ಗೊತ್ತಿಲ್ಲ ಒಕ್ಕೊಂಡು.
ಕೋಡ್ದ ತರೇನು ಪ್ರವೀಣ್ ಅಣ್ಣ ತೊಯ್ಪೇರಿ ತುಲೆ ಮಲ್ಪೊಂಡು.
ಏ ತರೆ ಕಟ್ಟನ್ ಪುಲೆ.
ಅಲ್ಲೈತೆ ವಿಡಿಯೋ ಮತ್ತೊಂದಿಲ್ಲಾರು ಈರೇಗ್ಲೈತೆ ಮನಸಾತನ ಕಟ್ಟಾಗ ಪೋಯ್ ಅಂದದು.
ಎಲ್ಲ ಬರ್ಲಿ ಎಲ್ಲ ಬರ್ಲಿ ಎಲ್ಲ ಬರ್ಲಿ.
ನಾನು ಆಕ್ಚುಲಿ ಪೋತುಜಿ, ಯಾರು ಪೋತುಜಿ, ಬಟ್ ತೂಯರ ಬರೋಡು ನಿಖಿಲ ಪನ್ನಗ ಎಂಕ್ ಸತ್ಯ
ಇನ್ನ ಚಾಂಪಿಯನ್ ಬಾವೆಲ್ ಇನ್ನ ಚಾಂಪಿಯನ್
ತುಲೆ ಎಂಚಿನನೆ
ಆಸೆ ಅಂಡ್.
ಬಾವೆಲ್ ಅಂಚ
ಒರಿಯಾಗ ಒಂಜಿ ಹವ್ಯಾಸ ಇಜ್ಜಿಂದಂಡ ಸಂಘ ದೋಷಡ ಆಪುನ ಸಾಧ್ಯತೆ ಉಂಡು ತೋಜುಂಡು.
ಹಾ.
ಮೂಲ್ ಬತ್ತ ಕಾಪುಡು ಕೆಲ ಅಂಚಿನ ಸಂಘಟನೆ ಉಲ್ಲ ಸಂಘಟನೆ ಅಂಚಿನ ಉಂಡು.
ಬರ್ಪಿಯೊಡ್ತ ರಡ್ಡು ಕೋರಿಯ ಬತ್ತೊಂದು ಬರ್ಪುನ ವ್ಯವಸ್ಥೆ ಉಲ್ಲಾರ ಅಂದ್ ಬರ್ಪುಂಡ ಎಂಕ್ಲ ಎಂಕ್ಲೆದು ಪೋಡ್ ಮಣ್ಣ ವಿಚಾರತ್ತು ನಮ್ಮ ಎಂಚಿನ ಸಂಸ್ಕೃತಿ ಉಂಡದುಲೆ
ಅದು
ಅಲ್ಲಿ ಒರಿಪಾಡು
ಜೂಜು ರೈತ ಬೈನ ಅಂಚಿನ ಕಟ್ಟಾಡು ಕಂಬಳಾವಡ ಅಂಕ ಆಯನ ಇಂದೆನ್ ಮಾತ ಒರಿಪಾಯರ ಎಂಕ್ಲ ಪ್ರಯತ್ನ ಬರ್ಪುನ ಯುವ ಸಮುದಾಯ ಅಂತ ಸೇರೋಣ.
ಅದು ಸರಿ.
ಇವತ್ತ ಯುವ ಸಮುದಾಯ ಓರ್ ಅಂತ ಸೇರ್ದ ಲೆಪ್ಪಡು ನಿಂಚಿನ
ಮೆಂಬರ್ ಅವಡು ಚಾದ ಆತುಂಡು.
ಹೈಯೆಸ್ಟ್ ಮೆಂಬರ್ ಆಗ್ಲಲ್ಲ ಆಯ್ತು ಇದು ಪರಂಪರೆ ಇತ್ತು ಜವಣಿಯರು ಪೂರ
ಎಸ್, ನಿಜವಾಯಿನ ಪಾತ್ರ ಪನ್ನ.
ಒಂದಿಲ್ಲ ಅಲ್ಲ.
ನೆಟ್ ಕುಕ್ಕುಟ ಪಂಚಾಂಗದಾರು ಕೀರ್ತನ್ರಂದು ಎಂಕ್ಲ ಉಳ್ಳೇರು.
ಓಕೆ
ಆ ಕೀರ್ತನ್ರ ಅಡೆ ಒಂಜಿ ಪೋದಿರ್ ಪಾತ್ರ ಆ ಕುಕ್ಕುಟ ಪಂಚಾಂಗ ಬಾರಿ ಫೇಮಸ್ ಆರು ತೀರ್ಥ ಇಲ್ಲ ಕೀರ್ತನ್ ಸುವರ್ಣ ಬಂದದ್ದು
ಅಣ್ಣ, ಕೀರ್ತನ್ ಸುವರ್ಣ
ಆಂಡ ಅರೆಗಿನ್ ಕಾದೇಜಿಗೆ ಇನ್ನು ಕಾದೇಜಿಗೆ ಜಾಸ್ತಿ ಅವಂಜ ಪಂಚಾಂಗ ಸತ್ತನ.
ಪಂಚಾಂಗ ದಾನೆ ಅಡಿನ ಯಾರನ್ನ ಆತು ಏಪಲ ಸುಕ್ಕ ಮನ್ನೇರು. ಬಾವಾ ಬಾವಾ, ಸುಕ್ಕ ಸ್ಪೆಷಲ್
ಏರು ಆರೆ ಬೇರೆ ಶಿಷ್ಯ ಮಿತ್ತೆ ಜನುಸಿ ಅಂಚ ಆರು ಬಂತೇರಿ
ಫುಲ್ ಸುತ್ತರ ಬಂದು ಅಡಿಗೆ ದಿಕ್ಕು.
ಅಂದೆ ಅಡಿಗೆ. ಎಸ್, ಕೋಡ್ದ ಸುಕ್ಕ ಮನ್ಪುನ ಎನ್ನ ಮಾಮು ವರ್ಷ ಎಲ್ಲ ಬೇರೆ ಮನ್ಪೇರಿಗೆ ತುಳಿ ಯಾರನ್ನ ಒಟ್ಟಿಗೆ ಯಾರನ್ನ ಮಿಸ್ಸಸ್ ಎಲ್ಲ ಸೇರೋದೇರು.
ಮಾಮೂಲ ಮಾಮಿಲ ಸೇರ್ದು ಸುಕ್ಕ
ಸಾರ್ಗ್ ಬಟ್ಟಿಯಾರ ಬಟ್ಟಿಯಾರ.
ಏ ಅಣ್ಣ, ಬಲ್ಲಿ ಬಲ್ಲಿ.
ಅತ ಮೂರು ಕಟ್ಟದ ಕೇಪುದ ಕಟ್ಟದ ಕೋರಿನದ್ಯಾ ಅವು ಮುಲ್ಪದ ಮಾಮೂಲ ಮಾಮೆಲ ಸೇರ್ದು ಮಲ್ತ್ರ ಒಂಜಿ ಟೇಸ್ಟ್ ವರ್ಷಲ ಅಕ್ಲೆ ಮಲ್ಪುಣೆ ಅವು ಅಕ್ಲೆಗೆ ಬುಡ್ದು ಕೊಡ್ಪುಣ. ಅಂಚ ಮಲ್ತೊಂದುಲ್ಲೇರು ಇತ್ತೆ ಸುಕ್ಕ ಮಲ್ತೊಂದುಲ್ಲೇರು ನನ ಸಾರು ಮಲ್ಪೇರುಂಡು ಸುಕ್ಕ ಸಾರು ಮಲ್ಪೇರು ಸುಕ್ಕ ಆಯ್ತು.
ಆಯ್ತಾನಪ್ಪ.